ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕೊಂಕಣ ರೈಲ್ವೆ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತದೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕೊಂಕಣ ರೈಲ್ವೆ ನೇಮಕಾತಿಯಾಗಿದೆ. Konkan Railway Corporation LimitedKRCL ಇರ್ತಕ್ಕಂಥ ಸಿವಿಲ್ ಮತ್ತು ಎಲೆಕ್ಟ್ರಿಕಲ್ಲು ವಿವಿಧ ಹುದ್ದೆಗಳ ಸ್ಥಿರ ಅವಧಿಯ ಗುತ್ತಿಗೆದಾರದ ಮೇಲಿರ್ತಕ್ಕಂಥ ನೇಮಕಾತಿಗಳಾಗಿವೆ. ಇಲ್ಲಿ ಯಾವ ಹುದ್ದೆ ಖಾಲಿ ಅಂತ ನೋಡೋಣ. ಇಲ್ಲಿ KRCLನ ತಾಂತ್ರಿಕ ಸಹಾಯಕ ನೇಮಕಾತಿ 2024ರ ಖಾಲಿ ಹುದ್ದೆಗಳು ಕೊಟ್ಟಿದ್ದಾರೆ. ಕೊಂಕಣ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ನಲ್ಲಿರ್ತಕ್ಕಂಥದ್ದು ಸಿವಿಲ್ ಮತ್ತು ಎಲೆಕ್ಟ್ರಿಕಲ್ ಇಲಾಖೆಗಳಲ್ಲಿ ಸ್ಥಿರ ಅವಧಿಯ ಒಪ್ಪಂದಗಳ ವಿವಿಧ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಲಭ್ಯವಿರುವ ಹುದ್ದೆಗಳ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್, ಹಿರಿಯ ತಾಂತ್ರಿಕ ಸಹಾಯಕ ಮತ್ತು ಜೂನಿಯರ್ ತಾಂತ್ರಿಕ ಸಹಾಯಕ, ವಿನ್ಯಾಸ ಸಹಾಯಕ, ಇತರೆ ಹುದ್ದೆಗಳನ್ನು ಒಟ್ಟು 42 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು 25,500ರಿಂದ 56,100 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಇದ್ರ ಬಗ್ಗೆ ಮಾಹಿತಿ ನೋಡಿ ಇಲ್ಲಿ. ಮೊದಲನೇದಾಗಿ ನಾವು ಪೋಸ್ಟ್ ಹೆಸರು ಮತ್ತು ಖಾಲಿ ಹುದ್ದೆಗಳ ಸಂಖ್ಯೆ, ಮಾಸಿಕ ಸಂಭಾವನೆ ನೋಡ್ಬೇಕಾದ್ರೆ ಪೋಸ್ಟ್ಗಳ ಹೆಸರು ಬಂದ್ಬಿಟ್ಟು AAA ಗುತ್ತಿಗೆ ಮೇಲೆ ಇರ್ತಕ್ಕಂಥದ್ದು 3 ಹುದ್ದೆ ಖಾಲಿ ಇವೆ. ಇಲ್ಲಿ 56,000 ರೂಪಾಯಿ ಸ್ಯಾಲ್ರಿ ಇರುತ್ತೆ ಇವರಿಗೆ. ಆಮೇಲೆ ಹಿರಿಯ ತಾಂತ್ರಿಕ ಸಹಾಯಕ ಎಲೆಕ್ಟ್ರಿಕಲ್ ಹುದ್ದೆಗಳಿಗೆ 3 ಹುದ್ದೆ ಖಾಲಿ, ಇವರಿಗೆ 44,000 ರೂಪಾಯಿ ಸ್ಯಾಲ್ರಿ ಇರುತ್ತೆ. ಜೂನಿಯರ್ ತಾಂತ್ರಿಕ ಸಹಾಯಕ ಎಲೆಕ್ಟ್ರಿಕಲ್ ಹುದ್ದೆಗಳು 15 ಪೋಸ್ಟ್ ಖಾಲಿ ಇವೆ ಇಲ್ಲಿ, ಅವರಿಗೆ 35,400 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಆಮೇಲೆ ಜೂನಿಯರ್ ತಾಂತ್ರಿಕ ಸಿವಿಲ್ ಹುದ್ದೆಗಳು 4 ಹುದ್ದೆ ಖಾಲಿವೆ, ಅವರಿಗೆ 35,000 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಆಮೇಲೆ ವಿನ್ಯಾಸ ಸಹಾಯಕ ಎಲೆಕ್ಟ್ರಿಕಲ್ದಲ್ಲಿ 2 ಹುದ್ದೆ ಖಾಲಿವೆ, ಅವರು 35,000 ರೂಪಾಯಿ ಸ್ಯಾಲ್ರಿ ಇರುತ್ತೆ ಅವರಿಗೆ. ಆಮೇಲೆ ತಾಂತ್ರಿಕ ಸಹಾಯಕ ಎಲೆಕ್ಟ್ರಿಕಲ್ ಹುದ್ದೆಗಳಲ್ಲಿ 15 ಪೋಸ್ಟ್ ಖಾಲಿವೆ, ಅವರಿಗೆ 25,000 ರೂಪಾಯಿ ಸ್ಯಾಲ್ರಿ ಇರುತ್ತೆ ಪರ್ ಮಂತು. ಇನ್ನು ಕೊಂಕಣ ರೈಲ್ವೆ ನೇಮಕಾತಿಯ ಅರ್ಹತೆ, ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಏನಾಗಿರಬೇಕು ಅಂದರೆ ಇಲ್ಲಿ ಆಯಾ ಹುದ್ದೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕೊಟ್ಟಿರ್ತಾರೆ ಅರ್ಹತೆಗಳನ್ನು. ಅದು ITI, diploma ಮತ್ತು ಪದವಿ ಪಾಸಾಗಿರುವುದೆಂದು ಕೊಟ್ಟಿದ್ದಾರೆ. ಮೊದಲನೇದಾಗಿ ಹಿರಿಯ ತಾಂತ್ರಿಕ ಸಹಾಯಕ ಎಲೆಕ್ಟ್ರಿಕಲ್ ಹುದ್ದೆಗಳಿಗೆ ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಅಥವಾ ಮೆಕ್ಯಾನಿಕಲ್ದಲ್ಲಿ ಇಂಜಿನಿಯರಿಂಗ್ದಲ್ಲಿ ಪೂರ್ಣ ಸಮಯದ ಪದವಿ ಅಥವಾ ಡಿಪ್ಲೊಮಾ ಪಾಸ್ ಆಗಿರಬೇಕು, ಜೊತೆಗೆ 60% ಆಗಿರಬೇಕು ಅಂತ ಕೊಟ್ಟಿದ್ದಾರೆ. ವಯೋಮಿತಿ ಬಂದ್ಬಿಟ್ಟು 45 ವರ್ಷಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ಜೂನಿಯರ್ ತಾಂತ್ರಿಕ ಸಹಾಯಕ ಎಲೆಕ್ಟ್ರಿಕಲ್ ಹುದ್ದೆಗಳಿಗೆ ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್, ಮೆಕ್ಯಾನಿಕಲ್ದಲ್ಲಿ ಪೂರ್ಣ ಸಮಯದ ಇಂಜಿನಿಯರಿಂಗ್ ಡಿಪ್ಲೊಮಾ ಅಥವಾ ಪದವಿ ಪಾಸ್ ಆಗಿರಬೇಕು, ಅವರ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಅದೇ ರೀತಿ ಜೂನಿಯರ್ ತಾಂತ್ರಿಕ ಸಹಾಯಕ ಸಿವಿಲ್ ಹುದ್ದೆಗಳಿಗೆ ಸಿವಿಲ್ ಇಂಜಿನಿಯರಿಂಗ್ದಲ್ಲಿ ಪೂರ್ಣ ಸಮಯದ ಡಿಪ್ಲೊಮಾ ಪಾಸ್ ಆಗಿರಬೇಕು, 60% ಆಗಿರಬೇಕು, ಅವರು ಕೂಡ 45 ವರ್ಷ ಅವಕಾಶ ಕೊಟ್ಟಿದ್ದಾರೆ. ಇನ್ನು ವಿನ್ಯಾಸ ಸಹಾಯಕ ITI ಆದ ಹುದ್ದೆಗಳಿಗೆ ಅವರು ಅಪ್ಲೈ ಮಾಡ್ಬೋದು. ITIದಲ್ಲಿ ಎಲೆಕ್ಟ್ರಿಷಿಯನ್ ಪಾಸ್ ಆಗಿರಬೇಕು, ಡ್ರಾಫ್ಟ್ಮ್ಯಾನ್ ಎಲೆಕ್ಟ್ರಿಕಲ್ ಅಥವಾ ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಪಾಸ್ ಆದರು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಇವರಿಗೆ 45 ವರ್ಷ ವಯೋಮಿತಿ ಕೊಟ್ಟಿರ್ತಾರೆ. ಆಮೇಲೆ ತಾಂತ್ರಿಕ ಸಹಾಯಕ ಎಲೆಕ್ಟ್ರಿಕಲ್ ಹುದ್ದೆಗಳಿಗೆ ಯಾವುದೇ ವಿಷಯದಲ್ಲಿ ITIದಲ್ಲಿ ಪಾಸ್ ಆಗೋದಕ್ಕೆ ಅಪ್ಲೈ ಮಾಡ್ಬೋದು. ಇವರು ಕೂಡ 45 ವರ್ಷವರೆಗೆ ಅವಕಾಶ ಕೊಟ್ಟಿದ್ದಾರೆ. ಇನ್ನು AEE ಹುದ್ದೆಗಳು ಗುತ್ತಿಗೆ ಆಧಾರ ಮೇಲೆ ಇರತಕ್ಕಂಥ ನೇಮಕಾತಿಯಾಗಿದೆ. ಇವರು ಪದವಿ ಅಥವಾ ಡಿಪ್ಲೊಮಾ ಪಾಸ್ ಅವರು ಅಪ್ಲೈ ಮಾಡ್ಬೋದು. ಇವರಿಗೆ ಕೂಡ 45 ವರ್ಷವರೆಗೆ ಅವಕಾಶ ಕೊಟ್ಟಿದ್ದಾರೆ. ಇನ್ನು KRCLನ ತಾಂತ್ರಿಕ ಸಹಾಯಕ ಹುದ್ದೆಗಳ ನೇಮಕಾತಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತದೆ? ನೇರವಾಗಿ ಸಂದರ್ಶನ ಮೂಲಕ ಆಯ್ಕೆ ಮಾಡುತ್ತಾರೆ. ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ, ನೇರವಾಗಿ ಸಂದರ್ಶನ ಮೂಲಕ ಆಯ್ಕೆ ಮಾಡುವಂಥ ಉದ್ಯೋಗವಾಗಿದೆ. ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡ್ಬೋದು. ಆಮೇಲೆ ಇಲ್ಲಿ ಸಂದರ್ಶನ ಇರುವ ದಿನಾಂಕ ಕೊಟ್ಟಿದ್ದಾರೆ. ಯಾವ್ಯಾವ ಹುದ್ದೆಗಳು ಎಷ್ಟನೇ ತಾರೀಕು ಸಂದರ್ಶನ ಇದೆ ಅಂದರೆ ಇಲ್ಲಿ ಪೋಸ್ಟ್ ಹೆಸರು ಕೊಟ್ಟಿದ್ದಾರೆ, ಆಮೇಲೆ ಸಂದರ್ಶನ ದಿನಾಂಕ ಕೊಟ್ಟಿದ್ದಾರೆ. ಸರಿಯಾಗಿ ನೋಡ್ಕೊಳ್ಳಿ. ಹಿರಿಯ ತಾಂತ್ರಿಕ ಸಹಾಯಕ ಎಲೆಕ್ಟ್ರಿಕಲ್ ಈ ಹುದ್ದೆಗಳಿಗೆ 5/6/2024ರಂದು ಸಂದರ್ಶನ ಇರುತ್ತದೆ, ನೆಕ್ಸ್ಟ್ ಜೂನ್ ತಿಂಗಳು. ಆಮೇಲೆ ಜೂನಿಯರ್ ತಾಂತ್ರಿಕ ಸಹಾಯಕ ಎಲೆಕ್ಟ್ರಿಕಲ್ ಹುದ್ದೆಗಳು 10/6/2024ನೇ ತಾರೀಕು ಸಂದರ್ಶನ ಇರುತ್ತದೆ. ಜೂನಿಯರ್ ತಾಂತ್ರಿಕ ಸಿವಿಲ್ ಹುದ್ದೆಗಳು 12/6/2024 ಇಂಟರ್ವ್ಯೂ ಇರುತ್ತದೆ. ವಿನ್ಯಾಸ ಸಹಾಯಕ ಎಲೆಕ್ಟ್ರಿಕಲ್ದವರಿಗೆ 14/6/2024 ಸಂದರ್ಶನ ಇರುತ್ತದೆ. ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ 19/6/2024 ಆಗಿರುತ್ತದೆ. ಮತ್ತು AEE ಹುದ್ದೆಗಳಿಗೆ 21/6/2024ನೇ ತಾರೀಕು ನೇರವಾಗಿ ಸಂದರ್ಶನ ಇರುತ್ತದೆ. ಇನ್ನು ಸಂದರ್ಶನ ಇರುವ ಸ್ಥಳ ಎಲ್ಲಿ ಅಂದರೆ ಎಕ್ಸಿಕ್ಯೂಟಿವ್ ಕ್ಲಬ್, ಕೊಂಕಣ ರೈಲ್ವೆ ವಿಹಾರ, ಸಿವುಡ್ಸ್, ನೇವಿ ಮುಂಬೈ ಇಲ್ಲಿರ್ತಕ್ಕಂಥದ್ದು ಸಂದರ್ಶನ ಇರುವ ಪ್ಲೇಸ್ ಆಗಿರ್ತದೆ. ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಸಂದರ್ಶನಕ್ಕೆ ಆ ಅಡ್ರೆಸ್ ಹೋಗಿ ನೇರವಾಗಿ ಸಂದರ್ಶನ ಕೊಡ್ಬೋದು. ಇಲ್ಲಿ ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇವಾಗ ಆಫೀಸಿಗೆ ಮಾಡುವಂಥ ನೋಟಿಫಿಕೇಶನ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನೋಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದು ಆಫೀಸಿಗೆ ಮಾಡುವಂಥ ನೋಟಿಫಿಕೇಶನ್ ಆಗಿದೆ. ಕೊಂಕಣ ರೈಲ್ವೆ ರಿಕ್ರೂಟ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಕೊಂಕಣ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ ಅಂತ ಈ ಗೌರ್ಮೆಂಟ್ ಆಫ್ ಇಂಡಿಯಾ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ. ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಡೇಟು 9/5/2025ನೇ ತಾರೀಕು ಮಾಹಿತಿ ಪ್ರಕಟವಾಗಿದೆ. ಎಂಪ್ಲಾಯ್ಮೆಂಟ್ ನೋಟಿಸ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಕೊಂಕಣ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲೆಲ್ಲಿದೆ ಅಂದರೆ undertaking Minister of Railways having the corporate office CBD Belapur Navi Mumbai invite ಅಂತ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ಹೇಳಿದ ರೀತಿ ಪೋಸ್ಟನ್ನು ಕೊಟ್ಟಿದ್ದಾರೆ. ಟೋಟಲಾಗಿ 42 ಪೋಸ್ಟ್ಗಳಿವೆ. AEE contract, technical assistant, technical assistant electrical, civil, ಆಮೇಲೆ electrical design assistant, technical assistant ಈ ರೀತಿ ಹುದ್ದೆ ಕೊಟ್ಟಿದ್ದಾರೆ. ಟೋಟಲಾಗಿ 42 ಪೋಸ್ಟ್ ಖಾಲಿವೆ. ಇಲ್ಲಿ ಕೆಟಗರಿ ಕೊಟ್ಟಿದ್ದಾರೆ. ಸ್ಯಾಲ್ರಿ 56ರಿಂದ 25,000 ರೂಪಾಯಿ ಸ್ಯಾಲ್ರಿ ಇರುತ್ತೆ ಪರ್ ಮಂತು. ಇಲ್ಲಿ ಡೀಟೇಲ್ಸ್ ಎಲ್ಲವನ್ನು ಕೊಟ್ಟಿದ್ದಾರೆ. ತಾವು ಇದನ್ನು ಓದ್ಕೋಬೋದು, ಓದ್ಕೊಂಡು ನೇರವಾಗಿ ಸಂದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ಎಲ್ಲವನ್ನು ಮಾಹಿತಿ ಕೊಟ್ಟಿದ್ದಾರೆ. ಒಂದು ಸರಿ ನೋಟಿಫಿಕೇಶನ್ ಸರಿಯಾಗಿ ಇದನ್ನು ಓದ್ಕೊಂಡು ಆಮೇಲೆ ನೇರವಾಗಿ ತಾವು ಅಲ್ಲಿ ಸಂದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ಕೆಟಗರಿ ಕೊಟ್ಟಿದ್ದಾರೆ, ಟೋಟಲ್ ನಂಬರ್ ಕೊಟ್ಟಿದ್ದಾರೆ, ನೆಲೆಕ್ಸ್ ಅಂತ ಕೊಟ್ಟಿದ್ದಾರೆ, 1 2 3 ಅಂತ ಈ ರೀತಿ. ಆಮೇಲೆ ಇಂಟ್ರೆಸ್ಟೆಡ್ ಇನ್ಸ್ಟ್ರಕ್ಷನ್ ಶೀಟ್ ಕೊಟ್ಟಿದ್ದಾರೆ. ಇಲ್ಲಿ ಇನ್ಫಾರ್ಮೇಷನ್ ಮಾಹಿತಿ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನು. ಇಲ್ಲಿ mode of selection walk in ಅಂತ ಕೊಟ್ಟಿದ್ದಾರೆ. ಡೇಟು, ಟೈಮು, ಪ್ಲೇಸು ಇಲ್ಲಿ ಕೊಟ್ಟಿದ್ದಾರೆ. ರಿಜಿಸ್ಟ್ರೇಷನ್ ಟೈಮ್ 9ರಿಂದ 12 ಆಗಿರುತ್ತದೆ. Only for date the walk interview. ಇಲ್ಲಿ ಆಗಲೇ ಹೇಳಿದ್ರೆ ಡೇಟ್ ಕೂಡ ಎಲ್ಲ ಹೇಳಿದ್ದೀನಿ, ಪೋಸ್ಟ್ಗಳು ಹೇಳಿದ್ದೀನಿ. ಇಲ್ಲಿ executive club, Konkan railway Vihar, Konkan railway corporation limited, near Seawoods, Railway Station, Sector 40, South West Mumbai, West Navi Mumbai. ಇಲ್ಲಿರ್ತಕ್ಕಂಥ ಇದು ಸಂದರ್ಶನ ಇರುವ ಪ್ಲೇಸ್ ಆಗಿದೆ. ಅಲ್ಲಿ ಹೋಗಿ ಸಂದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಡಾಕ್ಯುಮೆಂಟ್ ಏನು ಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲ ಡಾಕ್ಯುಮೆಂಟನ್ನು ಒಂದು ಸೆಟ್ ಜೆರಾಕ್ಸ್ ಹೋಗ್ಬೇಕಂತ ಕೊಟ್ಟಿದ್ದಾರೆ. ಎಲ್ಲನೂ ಓದ್ಕೊಳ್ಳಿ. ಆಮೇಲೆ ಜನರಲ್ ಇನ್ಫಾರ್ಮೇಷನ್ ಕೂಡ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಇದನ್ನು ಕೂಡ ಓದ್ಕೊಂಡು ತಾವು ನೇರವಾಗಿ ಸಂದರ್ಶನಕ್ಕೆ ಹೋಗ್ಬೋದು. ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಇದು ಆಫೀಸಿಗೆ ಬಂದಂಥ ನೋಟಿಫಿಕೇಶನ್ ಆಗಿದೆ. ಇದನ್ನು ನೋಡಿಕೊಂಡು ತಾವು ಇಂಟ್ರೆಸ್ಟ್ ಇದ್ದರು ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ತಾವು ಇಲ್ಲಿ ಸಂದರ್ಶನಕ್ಕೆ ಹೋಗಬೇಕು. ಅದಕ್ಕಿಂತ ಮುಂಚೆ ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ ಅವರು. ಈ ಫಾರ್ಮನ್ನು ನೀವು ಪ್ರಿಂಟೌಟ್ ತಗೋಬೇಕಾಗತ್ತೆ. ಪ್ರಿಂಟೌಟ್ ತಗೊಂಡು ಫಿಲ್ಅಪ್ ಮಾಡಿ ಇದು ಫಾರ್ಮ್ ತೊಗೊಂಡು ಹೋಗಿ ಜೊತೆಗೆ ಡಾಕ್ಯುಮೆಂಟ್ ಹೋಗ್ಬೋದು, ಸಂದರ್ಶನಕ್ಕೆ ಹಾಜರಾಗ್ಬೋದು. ಇಷ್ಟೇ ಇದು ಫಾರ್ಮ್ ಕೊಟ್ಟಿದ್ದಾರೆ. ಇದನ್ನು ಎಲ್ಲ ಸರಿ ನೋಡ್ಕೊಳ್ಳಿ. ನೋಡ್ಕೊಂಡು ಫಾರ್ಮ್ ಫಿಲ್ಅಪ್ ಮಾಡಿ ಇದನ್ನು ಇದರ ಡಾಕ್ಯುಮೆಂಟ್ ಜೊತೆಗೆ ಈ ಫಾರ್ಮನ್ನು ಒಯ್ದು ಅಲ್ಲಿ ನೇರವಾಗಿ ಸಂದರ್ಶನಕ್ಕೆ ಹೋಗಬಹುದು. ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಇದೇ ವೆಬ್ಸೈಟ್ನಲ್ಲಿ ಅಥವಾ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಎಲ್ಲವನ್ನು ಕ್ಲಿಯರಾಗಿ ಓದಿಕೊಂಡು ತಾವು ಇಂಟ್ರೆಸ್ಟ್ ಇದ್ದರೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಒಂದು ಸಾರಿ ಸರಿ ನೋಡಿಕೊಂಡು ಅಪ್ಲೈ ಮಾಡಿ, ಆಮೇಲೆ ಮಿಸ್ಟೇಕ್ ಮಾಡ್ಕೋಬೇಡಿ. ಸರಿ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ ಕೊಂಕಣ ರೈಲ್ವೇದು. ಆಮೇಲೆ ಇದು ನೋಟಿಫಿಕೇಶನ್ ಆಗಿದೆ. ಇವೆರಡನ್ನು ನಮ್ಮ ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿರ್ತೀನಿ. ತಾವು ಅಲ್ಲಿಂದ ನೇರವಾಗಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.